ನಮಸ್ಕಾರ. ನಾವು LokOSನಲ್ಲಿ SHG cut ಆಫನ್ನು ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಈಗ ಮಾಸಿಕ ವಹಿವಾಟು ಅಥವಾ ರೆಗ್ಯುಲರ್ ಮೀಟಿಂಗನ್ನು ಹೇಗೆ ಎಂಟ್ರಿ ಮಾಡೋದು ನೋಡ್ಕೊಳ್ಳೋಣ. ಮೈ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಾವು ಕಟ್ ಆಫ್ ಮಾಡಿರುವ SHGಯ ರೆಗ್ಯುಲರ್ ಮೀಟಿಂಗನ್ನು ಮಾಡಬೇಕಾಗಿದೆ. ಇಲ್ಲಿ ಶ್ರೀರಾಮ SHG ಕಾಣ್ತಾ ಇದೆ. ಇಲ್ಲಿ ಸದಸ್ಯರ ಸಂಖ್ಯೆ, ಸಭೆಯ ಸಂಖ್ಯೆ, ಹಾಗೆಯೇ ಸಂಘದ ರಚನೆ ದಿನಾಂಕವನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿ ಜನ್ರೇಟ್ ಮೀಟಿಂಗ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಜನ್ರೇಟ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ last meeting number, last meeting date ಕಾಣಿಸುತ್ತೆ. ಹಾಗೆ new meeting number auto entry ಆಗಿರುತ್ತೆ. ಮೀಟಿಂಗ್ ಡೇಟ್, ಕರೆಂಟ್ ಡೇಟ್ ತೋರಿಸುತ್ತೆ. ನಮ್ಮ ಸಂಘ ಯಾವ ದಿನಾಂಕ ನಡೆಯುತ್ತೋ ಆ ದಿನಾಂಕವನ್ನು ಆಯ್ಕೆ ಮಾಡಿ ನಂತರ ಜನರೇಟ್ ಆ್ಯಂಡ್ ಓಪನ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಮೈ ಮೀಟಿಂಗ್ ಪೇಜ್ಗೆ ನಾವೀಗ ಬಂದಿದ್ದೇವೆ. ಇದು ರೆಗ್ಯುಲರ್ ಮೀಟಿಂಗ್ ಪೇಜ್. ಇಲ್ಲಿ ಮೀಟಿಂಗ್ ಸಂಖ್ಯೆ ತೋರಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಭೆಯ ಸಂಖ್ಯೆಗಳನ್ನು ನಾವು ಕಾಣಬಹುದು. ಹಾಗೆಯೇ ಇಲ್ಲಿ ಸಭೆಯ ದಿನಾಂಕವನ್ನು ನಾವಿಲ್ಲಿ ಕಾಣಬಹುದು, ಮೀಟಿಂಗ್ ಡೇಟ್. ಹಾಗೆ ರೆಗ್ಯುಲರ್ ಮೀಟಿಂಗನ್ನು ನಾಲ್ಕು ವಿಭಾಗಗಳನ್ನಾಗಿ ಮಾಡಲಾಗಿದೆ: ಅಟೆಂಡೆನ್ಸ್, ಮೆಂಬರ್ ಟ್ರಾನ್ಸಾಕ್ಷನ್, ಹಾಗೆ ಗ್ರೂಪ್ ಟ್ರಾನ್ಸಾಕ್ಷನ್, ಬ್ಯಾಂಕ್ ಟ್ರಾನ್ಸಾಕ್ಷನ್. ಹೀಗೆ ಈ ಎಲ್ಲ ಡೀಟೇಲ್ಸನ್ನು ನಾವು ರೆಗ್ಯುಲರ್ ಮೀಟಿಂಗ್ನಲ್ಲಿ ಎಂಟ್ರಿ ಮಾಡಬೇಕು. ಧನ್ಯವಾದಗಳು.